ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇಂಟ್ರಡ್ಯೂಸ್ ಆಗಿರುವಂಥ ನಟರು ಇವರು ಸುಜನೀತ್ ಅಂತ ಹೇಳಿ ಬೆಂಗಳೂರಿನವರು. ಇವರು ದೀಪಕ್ ರಾಜ್ ಅಂತ ಹೇಳಿ, ಇವರು ಕೂಡ ಬೆಂಗಳೂರಿನವರು. ನಾನು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದೇನೆ. ನನ್ನ ಹೆಸರು ಶ್ಯಾಮ್ ಸುಂದರ್, ನಾನು ದಾವಣಗೆರೆಯವರು. ಈ ಸಿನಿಮಾದ ಸಂಗೀತ ನಿರ್ದೇಶಕರು ಮಲಯಾಳಂನ ಖ್ಯಾತ ಸಂಗೀತ ನಿರ್ದೇಶಕರಾದಂಥ ವಿಷ್ಣು ವಿಜಯ್ ಅವರು ಮಾಡಿರ್ತಾರೆ. ಹಾಗೆ ಸಿನಿಮಾಟೋಗ್ರಫರ್ ಬಂದ್ಬಿಟ್ಟು ರಾಮಚಂದ್ರ ಅವರು. ಇದೇ 30ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ಪ್ರಮೋದ್ ಶೆಟ್ಟಿ ಅವರ 50ನೇ ಸಿನಿಮಾ. 50ನೇ ಸಿನಿಮಾಗೆ ಪೋಷಕ ನಟರಿಂದ ನಾಯಕ ನಟರಾಗಿ ಬಡ್ತಿ ಪಡ್ಕೊಂಡಿದ್ದಾರೆ. ಈಗ ಪ್ರಮೋದ್ ಶೆಟ್ಟಿ ಅವರು.
ದಸರಾ ಸಮಯ ಶುರುವಾಗ್ತಾ ಇದೆ. ಸೊ KANNADA ಚಿತ್ರರಂಗಕ್ಕೂ ಒಂಥರ ಹಬ್ಬದ ವಾತಾವರಣ ಈ ತಿಂಗಳಿಂದ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಆಗಸ್ಟ್ ತಿಂಗಳಲ್ಲಿ ಬಂದಂತ ಎರಡು ಸಿನಿಮಾಗಳು ಹಾಗೂ ಇವತ್ತು ಬರ್ತಾ ಇರುವಂತಹ ಮತ್ತೊಂದು ಸಿನಿಮಾ ಒಳ್ಳೆ ರಿಪೋರ್ಟ್ ಇಂದ ಓಪನ್ ಆಗ್ತಾ ಇದೆ. ಅದು KANNADA ಇಂಡಸ್ಟ್ರಿಗೆ ಒಂದು ಶುಭ ಸಂದೇಶ ಅಂತಾನೆ ಅನ್ಸುತ್ತೆ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ, ಲಾಫಿಂಗ್ ಬುದ್ಧ ಅನ್ನುವಂತ ಸಿನಿಮಾ ಒಬ್ಬ ಓವರ್ ವೇಟ್ ಹೆಡ್ ಕಾನ್ಸ್ಟೇಬಲ್ ಬಗ್ಗೆ ಇರುವಂತ ಕತೆ. ಈ ಸಿನಿಮಾದ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಲ್ವಾ? ನಮ್ಮ ಪೋಸ್ಟರ್ ನಿಮ್ಗೆ ತಲುಪುತ್ತೆ ಸ್ವಲ್ಪ ಹೊತ್ತಲ್ಲಿ. ಅದು ಕೂಡ ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆ ಸಿನಿಮಾಗೋಸ್ಕರ ಓವರ್ ವೇಟ್ ಹೆಡ್ ಕಾನ್ಸ್ಟೇಬಲ್ ಪಾತ್ರ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಸಿನಿಮಾಗೆ ಒಂದು 30 ಕೆಜಿ ತೂಕವನ್ನ ಹೆಚ್ಚಿಗೆ ಮಾಡಿಕೊಂಡ್ರು. ಆ ಸಿನಿಮಾವನ್ನ ಮುಗಿದ ಮೇಲೆ ಇವಾಗ ಒಂದು 25 ಕೆಜಿ ಇಳಿಸ್ಕೊಂಡಿದ್ರು. ಸೊ ಆ ಪಾತ್ರಕ್ಕೆ ಅದು ಬೇಕಿತ್ತು, ಆ ಡಿಮ್ಯಾಂಡ್ ಇತ್ತು. ಆ ಪಾತ್ರಕ್ಕೆ ಆ ಫಿಸಿಕ್ ನಾನು ಮಾಡ್ಲೇಬೇಕಾಗಿತ್ತು. ಸುಮಾರು ಸರಿ ಕೆಲವರೆಲ್ಲ ಹೇಳ್ತಿದ್ರು, ಅಂದ್ರೆ ಫಿಸಿಕಲಿ ಈ ತರ ಫಿಟ್ನೆಸ್ ನ ತುಂಬಾ ದಪ್ಪ ಆಗೋದು ಸಣ್ಣ ಆಗೋದು ಮಾಡ್ತಿದ್ರೆ ಹೆಲ್ತ್ ಇಶ್ಯೂ ಆಗುತ್ತೆ ಅಂತ. ಬಟ್ ಅದೇ ಆ ತರದ್ ಯಾವುದೇ ತೊಂದರೆಗಳು ದೇವರ ದಯದಿಂದ ಆಗ್ಲಿಲ್ಲ. But still I try to achieve that. So ಹಾಗಾಗಿ ಈ ಸಿನಿಮಾ ಎಳೆ ಎಳೆಯಾಗಿ ಹೋಗುತ್ತೆ. ಸುಮಾರಷ್ಟು ಎಳೆಗಳಿದೆ. ಅದರಲ್ಲಿ ಒಂದು, ಪೊಲೀಸರು ಯಾಕೆ ಫಿಟ್ನೆಸ್ ನ ಮೇಂಟೈನ್ ಮಾಡೋದಕ್ಕಾಗಲ್ಲ, ಅವ್ರಿಗೆ ಯಾವ ರೀತಿ ಪ್ರೆಷರ್ ಇರುತ್ತೆ, ಯಾವ ರೀತಿ ಸ್ಟ್ರೆಸ್ ಇರುತ್ತೆ. ಅದೇ ಟ್ರೈನಿಂಗ್ ಸೆಂಟರ್ ಅಲ್ಲಿ ಅವ್ರು ಟ್ರೈನಿಂಗ್ ಪಡೆದು ಪೊಲೀಸ್ ಆಗ್ಬೇಕಾದ್ರೆ ಎಷ್ಟು ಶಿಸ್ತಾಗಿ ಅವರು ಆ ಟ್ರೈನಿಂಗ್ ಪ್ರೋಸೆಸ್ ಅಲ್ಲಿ ಇರ್ತಾರೆ, ಅಷ್ಟು ಶಿಸ್ತಾಗಿ ಅವರು ಡ್ಯೂಟಿಗೆ ಬಂದಾಗ ಇರಕ್ ಸಾಧ್ಯ ಇಲ್ಲ. ಸೊ ಯಾಕೆ ಅಂತಂದ್ರೆ ಅವ್ರಿಗಿರುವಂತ ವರ್ಕ್ ಪ್ರೆಷರ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಅದರ ಆ ಸಮಯದ ಹೊತ್ತು ಗೊತ್ತಿಲ್ಲದೆ ಊಟ ತಿಂಡಿ ಮಾಡುವಂಥದ್ದು ಇರ್ಬೋದು, ಇವೆಲ್ಲವೂ ಅವರಿಗೆ ತೊಂದರೆ ಆಗ್ತಾ ಹೋಗುತ್ತೆ. ಮತ್ತೆ ಇದನ್ನ ಪ್ರಪಂಚದ ಮುಂದೆ ಅಥವಾ ಜನರ ಮುಂದೆ ತರಬೇಕು ಅನ್ನೋದು ಮನಸ್ಸಲ್ಲಿ.
ಯೂಶಲಿ ಬಹಳ ಸುಲಭವಾಗಿ ನಾವು ಪೊಲೀಸ್ ಅವ್ರನ್ನ ಕೆಟ್ಟವರು ಅನ್ನೋ ಭಾವನೆಯಲ್ಲಿ ಹೇಳ್ಬಿಡ್ತೀವಿ. ಆದ್ರೆ ಅವರು ಮನುಷ್ಯರೇ, ಅವರು ಮನುಷ್ಯತ್ವ ಇದೆ. ಅವರು ಮನೆಗೆ ಹೋಗ್ಲೇಬೇಕು, ಹೆಂಡತಿ ಮಕ್ಕಳನ್ನ ಮೀಟ್ ಮಾಡ್ಲೇಬೇಕು. ನಾನು ಈ ಸಿನಿಮಾ ನನ್ಗೆ ಆಫರ್ ಬಂದಾಗ ನಾನು ಒಂದಿಷ್ಟು ರಿಸರ್ಚ್ ಮಾಡಿದೆ. ನಾನು ಸ್ಟೇಷನ್ಗೆ ಹೋಗ್ಕೂತು ಒಂದು ಸ್ವಲ್ಪ ದಿನ ಅವ್ರು ಹೇಗ್ ನಡ್ಕೋತಾರೆ, ಅವ್ರ ನಡವಳಿಕೆ ಹೇಗಿದೆ, ಯಾಕಂದ್ರೆ ಒಂದು ಹೆಡ್ ಕಾನ್ಸ್ಟೇಬಲ್ ಪಾತ್ರ ನಾನು ಮಾಡಿದ್ದು. ಸೊ ಅವ್ರ ನಡವಳಿಕೆ ಹೇಗಿದೆ ಅನ್ನೋದಕ್ಕೆ ನಾನು ಒಂದಿಷ್ಟು ದಿನ ನಿಜವಾದ ಸ್ಟೇಷನ್ಗಳಲ್ಲಿ ಹೋಗಿ ಕೂತು ಅದನ್ನ ನೋಡಿದಾಗ ನನ್ಗನ್ಸಿದ್ದು, ಪ್ರತಿದಿನ ಬೆಳಗ್ಗೆ ನಾವು ಸ್ನಾನ ಮಾಡಿ ದೇವರ ಕೈ ಮುಗಿದು ನಾನು ಶೂಟಿಂಗ್ ಅಂತ ಹೊರಟ್ರೆ ನಮ್ಗೆ ಎಲ್ಲ ಪಾಸಿಟಿವ್ ಎನರ್ಜಿಗಳೇ ಎದುರುಗಡೆ ಸಿಗುತ್ತೆ. ಒಬ್ಬ ಪಾಸಿಟಿವ್ ಆಗಿ ಬರುವಂತ ನಿರ್ದೇಶಕ ಎದುರುಗಡೆ ಸಿಗ್ತಾನೆ, ಇವತ್ತು ಈ ಸೀನ್ ಇದೆ ಸರ್, ಈ ಸೀನ್ ಇದೆ. ಕೋ ಆರ್ಟಿಸ್ಟ್ಗಳು ಪಾಸಿಟಿವ್ ಎನರ್ಜಿ ಬರ್ತಾರೆ, ಕ್ಯಾಮ್ರಾಮನ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲರೂ ಕೆಲಸ ಮಾಡುವಂತ ಜೋಶಲ್ಲಿ ಪಾಸಿಟಿವ್ ಎನರ್ಜಿ ಸಿಗ್ತಾರೆ. ನೀವುಗಳು ಅಷ್ಟೇ, ಈಗ ಬೆಳಗ್ಗೆ ಮನೆಯಿಂದ ಹೊರಟಾಗ ಪ್ರೆಸ್ ಕ್ಲಬ್ ಬಂದ್ರೆ ನಿಮ್ ಸುತ್ತಮುತ್ತ ಇರುವಂತ ಜನರೆಲ್ಲರೂ ನಿಮ್ಗೆ ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡ್ತಾರೆ. ಬಟ್ ಪೊಲೀಸ್ ಅವರ ದುರಂತ ಏನು ಅಂದ್ರೆ, ನಾನು ಅಷ್ಟು ದಿನ ರಿಸರ್ಚ್ ಅಲ್ಲಿ ಕಂಡ್ಕೊಂಡಿದ್ದು
ಅಲ್ಲಿಂದ ಆಚೆಗೆ ಹೋಗ್ತಿರ್ತೀವಿ ಸರ್.
ಏನ್ ಸರ್?
ಪಾಸಿಟಿವ್ ಎನರ್ಜಿಗೋಸ್ಕರ ಆಚೆ ಹೋಗ್ತಾ ಇರ್ತೀವಿ.
ಸೊ ನಾ ಪೊಲೀಸ್ ಅವರ ಜೊತೆ ಕೂತಾಗ ರಿಸರ್ಚ್ ಅಲ್ಲಿ ನನಗೆ ಅರ್ಥ ಆಗಿದ್ದೇನು ಅಂದ್ರೆ, ಪ್ರತಿದಿನ ಅವ್ರು ಸ್ಟೇಷನ್ ಎಂಟರ್ ಆಗಿದ ಕೂಡಲೇ ಅವ್ರು ಭೇಟಿ ಮಾಡ್ಬೇಕಾಗಿರೋದೇ ನೆಗೆಟಿವ್ ಪೀಪಲ್. ಇಲ್ಲ ಕೊಲೆಗಾರನ್ನ, ಇಲ್ಲ ಯಾರೋ ಮೋಸ ಮಾಡಿದವನ್ನ, ಇಲ್ಲ ಯಾರೋ ಕಳ್ಳತನ ಮಾಡಿದವನು, ಇನ್ನೊಂದು ಮತ್ತೊಂದು ಈ ತರ ಕೆಟ್ಟ ಕೆಲಸ ಮಾಡಿ ಬಂದವರೇ ನಿಮ್ಗೆ ಸ್ಟೇಷನ್ ಅಲ್ಲಿ ಅವ್ರಿಗೆ ಇಂಟ್ರಾಗೇಷನ್ಗೆ ಮೊಟ್ಟ ಮೊದಲನೇದಾಗಿ ಮನೆಯಿಂದ ಆಚೆ ಬಂದಾಗ ಸಿಗೋದು. ಸೊ ಈ ತರದ ನೆಗೆಟಿವ್ ಎನರ್ಜಿಗಳು ಸುತ್ತಮುತ್ತ ಇದ್ದಾಗ ಅವ್ರು ಹೇಗೆ ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋತಾರೆ, ಹೇಗೆ ಅವ್ರ ಸಂಸಾರ ಮತ್ತೆ ಸ್ಟೇಷನ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಈ ಸಿನಿಮಾದ ಒಳಪದರದಲ್ಲಿ ಮಾತಾಡ್ತಾ ಹೋಗ್ತೀವಿ. ತುಂಬಾ ಹಾಸ್ಯಮಯವಾಗಿ, ಯೂಶಲಿ ಇಷ್ಟನ್ನೆಲ್ಲ ಕೂತ್ವಾಗ ನಾವು ತುಂಬಾ ಸೀರಿಯಸ್ ಸಿನಿಮಾ ಮಾಡ್ಬಿಟ್ರೆ ಜನ ತಗೊಳ್ಳಲ್ಲ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀವೇನ್ ನೋಡಿದಿರಿ, ಅಷ್ಟೇ ಹಾಸ್ಯಭರಿತವಾಗಿ ಇಡೀ ಸಿನಿಮಾ ಹೋಗುತ್ತೆ. ಕೊನೆಯಲ್ಲಿ ನಾವು ಏನ್ ಹೇಳ್ಬೇಕು ಅನ್ಕೊಂಡಿದೀವಿ ಅದನ್ನ ನಾವು ಜಸ್ಟಿಫೈ ಮಾಡ್ತೀವಿ. ಸೊ ಹಾಗಾಗಿ ಈ ಸಿನಿಮಾದ ಮೇನ್ ಪಾಯಿಂಟ್ ಇದು. ಹಾಗೆ ಮೈಸೂರಿನ ಮತ್ತೊಬ್ಬರು ಕಲಾವಿದರು ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಮೈಸೂರಿನವರೇ ಆಗಿರ್ತಕ್ಕಂಥವ್ರು ರಂಜನ್ ಶೆಟ್ಟಿ ಅವರು. ಸೊ ಅವರು ಕೂಡ ಆಗಮಿಸಿದ್ದಾರೆ. ನಮ್ಮ ಸಿನಿಮಾದಲ್ಲಿ ಆಗ್ಲೇ ಶ್ಯಾಮ್ ಅವರು ಹೇಳಿದಂಗೆ ಸುಮಾರಷ್ಟು ಬೇರೆ ಬೇರೆ ಕಲಾವಿದರುಗಳು. ಪೌಡರ್ ರಿಲೀಸ್ ಇರೋದ್ರಿಂದ ದಿಗಂತ್ ಇವತ್ತು ಬರಕ್ಕಾಗಿಲ್ಲ, ಇಲ್ಲಾಂದ್ರೆ ಅವನು ಜೊತೆಲಿ ಇರ್ತಿದ್ದ. ಸೊ ಹಾಗೆ ಇನ್ನು ತೇಜು ಬೆಳವಾಡಿ ಅವರದು ಒಂದು ನಾಟಕದ ಶೋ ನಡೀತಾ ಇದೆ. ಸೊ ಹಾಗಾಗಿ ಅವರು ಇವತ್ತು ಅವೈಲೇಬಲ್ ಆಗಿಲ್ಲ. ಇಡೀ Pre release ಗಿಂತ ಮುಂಚೆ, ಅಂದ್ರೆ ರಿಲೀಸ್ ಗಿಂತ ಮುಂಚೆ ಎಲ್ಲಾ ಸ್ಟೇಟ್ಗಳನ್ನು, ಎಲ್ಲ ಡಿಸ್ಟ್ರಿಕ್ಟ್ಗಳನ್ನು ತಿರುಗಿ ಬರಬೇಕು ಅನ್ನೋದು ಆಸೆ. ಸೊ ಹಾಗಾಗಿ ಕೊನೆದಾಗಿ ಈಗ mysuru ಬಂದಿದ್ದೀವಿ, ಇಲ್ಲಿಂದ ಬೆಂಗಳೂರು ಹೋಗ್ತೀವಿ. ರಿಲೀಸ್ ಆದ ನಂತರ ನಾವು ಈ ಸಿನಿಮಾನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಡೆಡಿಕೇಟ್ ಮಾಡಬೇಕು ಅಂತ ಇರೋದ್ರಿಂದ ಪೊಲೀಸ್ ಅವರಿಗೆ ಮೊದಲನೇ ಶೋನ ಆಯೋಜನೆ ಮಾಡ್ತಾ ಇದೀವಿ. ಅಂಡ್ ಶೀಘ್ರದಲ್ಲೇ ಅದು ಯಾವ ಊರಲ್ಲಿ ಮಾಡ್ತೀವಿ ಅನ್ನೋದನ್ನ ನಾವು ರಿವೀಲ್ ಮಾಡ್ತೀವಿ. ಸೊ ಇದಿಷ್ಟು ನಮ್ಮ ಮಾತುಗಳು. ಇನ್ನು ಮಿಕ್ಕಿದ್ದು ಬೇರೆ ಕಲಾವಿದರು ಮಾತಾಡ್ತಾರೆ.
ಸರ್ ಪ್ರಮೋದ್ ಅವರೇ, ಈಗ ಈ ಹಿಂದೆನೂ ಕೂಡ ತಾವು ಬೆಲ್ ಬಾಟಮ್ ಅಲ್ಲಿ ಇನ್ಸ್ಪೆಕ್ಟರ್ ಪಾತ್ರನ ವಹಿಸಿದ್ರು.
ಹೇಳಿ ಹೇಳಿ.
ಅದಾದ್ಮೇಲೆ ಪರಿಪೂರ್ಣ ನಾಯಕನಾಗಿ ತಾವು ಈ ಒಂದು ಚಿತ್ರದಲ್ಲಿ ಮಾಡ್ತಾ ಇದ್ರು. ಇದು ತಮ್ಮ 50ನೇ ಚಿತ್ರ ಅಂತ ಹೇಳಿದ್ರು. ಇದು ಮೊಟ್ಟ ಮೊದಲ ಬಾರಿಗೆ ತಾವು ನಾಯಕನಾಗಿ ಮಾಡ್ತಿರೋದು. ಅಲ್ಲೂ ಕೂಡ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್, ಇಲ್ಲಿ ಒಬ್ಬ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್. ಒಟ್ಟಾರೆ ನಿಮಗೆ ಏನ್ ಅನ್ಸುತ್ತೆ ಅಂತ? ಯಾಕಂದ್ರೆ ಪೊಲೀಸ್ ಇಲಾಖೆ ಬಗ್ಗೆ ನಾವು ಮಾತಾಡ್ತಾರಲ್ಲ, ಅದಕ್ಕೆ ಕೇಳಿದೆ.
ದುರಂತ ಅಂದ್ರೆ ಸಾರಿ, ದುರಂತ ಅಲ್ಲ, ಸಾರಿ, ಆಕ್ಸಿಡೆಂಟಲಿ ಏನು ಅಂದ್ರೆ ಸರ್, ನಾನು ಮೋಸ್ಟ್ಲಿ ಒಂದು 30 ಸಿನಿಮಾಗಳು ಪೊಲೀಸ್ ಪಾತ್ರ ಮಾಡಿದ್ದೀನಿ. ಸರಿ ಸುಮಾರು ಎಲ್ಲಾ ಗ್ರೇಡ್ಗಳು ಮುಗಿಸಿದ್ದೀನಿ. ಬಟ್ ಕಾನ್ಸ್ಟೇಬಲ್ ಒಂದು ಮಾಡಿರಲಿಲ್ಲ. ಯಾಕಂದ್ರೆ ನನ್ನ ಫಿಸಿಕ್, ನನ್ನ ಹೈಟು, ವೆಯ್ಟು, ಮೀಸೆ ನೋಡಿದ್ರೆ ಯಾರು ಕಾನ್ಸ್ಟೇಬಲ್ ಕೊಡಲ್ಲ, ಡೈರೆಕ್ಟ್ ಆಗಿ ಇನ್ಸ್ಪೆಕ್ಟರ್, ಅದ್ರ ಮೇಲಿನ ಪೋಸ್ಟ್ಗಳೇ ಕೊಡ್ತಾರೆ. ದೃಶ್ಯ 2 ಅಲ್ಲಿ ಇಂದ ಹಿಡಿದು ಎಲ್ಲಾ ಸಿನಿಮಾಗಳು ನಾನು ಮಾಡಿರೋದು ಸರಿ ಸುಮಾರು ಒಂದು 25ರಿಂದ 30 ಸಿನಿಮಾಗಳು ನಾನು ಪೊಲೀಸ್ ಪಾತ್ರನೇ ಮಾಡಿರೋದು. ಪ್ರತಿ ಪಾತ್ರಗಳಲ್ಲೂ ಆ ಗರ್ವ ಏನಿತ್ತು, ಪೊಲೀಸ್ ಅಂದಿದ ತಕ್ಷಣ ಒಂದು ಅಧಿಕಾರದ ಗರ್ವ ಏನಿತ್ತು ನಾನು ಕೊಡುವಂತ ಪಾತ್ರಗಳಲ್ಲಿ, ಇದು ಕಂಪ್ಲೀಟ್ಲಿ ನ್ಯೂಟ್ರಲ್ ಹೆಡ್ ಕಾನ್ಸ್ಟೇಬಲ್ ಪಾತ್ರ ಮಾಡಿದಾಗ. ಅಂಡ್ ಇವನು ಹೆಸರೇ ಟೈಟ್ಲೇ ಹೇಳೋ ಹಾಗೆ ಲಾಫಿಂಗ್ ಬುದ್ಧ. ಇಡೀ ಸಿನಿಮಾ ನೀವು ಎಲ್ಲೂ ನಮ್ ಡೈರೆಕ್ಟರ್ ಏನಂದ್ರೆ ಈ ಹುಬ್ಬು ಕೂಡ ಗಟ್ಟಾಕೋಬಾರ್ದು ಅಂತ, ಈ ಹುಬ್ಬು ಕೂಡ ಗಟ್ಟಾಕಂಗಿಲ್ಲ ಸರ್ ನೀವು ಅಂತ. ಸೊ ಅಷ್ಟು ಸಾಫ್ಟ್ ಕ್ಯಾರೆಕ್ಟರ್ ನ ಪ್ಲೇ ಮಾಡೋದು it was a challenge sir. And ಮಾಡಿದ್ದೀನಿ ಅನ್ಕೊಂಡಿದ್ದೀನಿ. ನೀವು ಸಿನಿಮಾ ನೋಡ್ರಿ ಹೇಳಿ ಮಾಡಿದ್ದೀರಲ್ಲ ಅಂತ.
ಸರ್, ಈಗ ನೀವು ಹೇಳಿದ್ರಿ ಪೊಲೀಸ್ನವ್ರಿಗೆ ಪ್ರತಿದಿನ ನೆಗೆಟಿವ್ ರೋಲ್ಗಳು ಕಾಣುತ್ತೆ ಅಂತ ಅಂದ್ಬಿಟ್ಟು. ಆ ನೆಗೆಟಿವ್ ರೋಲ್ ಇಟ್ಕೊಂಡ್ರೆ ಅವರು ಪಾಸಿಟಿವ್ ಕಾಣಿಸ್ತಾರೆ, ಸಂಜೆ ಹೊತ್ತು ಪಾಸಿಟಿವ್ ಆಗ್ಬಿಡ್ತಾರೆ ಅವರು. ಅಂಥದ್ದು ಏನಾರು ಕಾಣಿಸಿದೀರಾ ಅಂತ?
ಸರ್, ತುಂಬಾ ನ್ಯಾಚುರಲ್ ಆಗಿ ಸಿನಿಮಾ ಮಾಡಿದೀವಿ.
ಹಾಂ.
ಕೆಟ್ಟ ಕೆಲಸಗಳನ್ನ ಕೆಟ್ಟದು ಅಂತಾನೆ ತೋರಿಸಿದೀವಿ. ಬಟ್ ಪೂರ್ತಿ ಅಂದ್ರೆ ಒಂದು ಸಮಾಜದಲ್ಲಿ ಒಬ್ಬ ಕೆಟ್ಟವನಾಗಿದ ತಕ್ಷಣ ಇಡೀ ಸಮಾಜ ಕೆಟ್ಟವನಾಗಲ್ಲ. ಸೊ ಹಾಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರೋ ಒಬ್ಬ ಮಾಡಿರೋ ತಪ್ಪಿಗೆ ಎಲ್ಲರ ಮೇಲೂ ನಾವು ಆ ತರ ಬ್ಲೇಮ್ ಮಾಡೋ ತಪ್ಪಾಗುತ್ತೆ ಅನ್ನೋದನ್ನ ತೋರಿಸಿದ್ವಿ.
ಅಲ್ಲ, ಎಸ್ಪೆಷಲಿ ಆ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಇಬ್ಬ ಇಲ್ಲ, ಒಂದು 80% 20% ಹಂಗಿರ್ತದೆ
ಇರ್ಬೋದು ಸರ್. ಬಟ್ ಆ 20% ಇದ್ರು ಅವರು ಅಟ್ಲೀಸ್ಟ್ ಮನುಷ್ಯರಲ್ವಾ, ಅವ್ರಿಗೋಸ್ಕರ ಈ ಸಿನಿಮಾ ಅಂತ ಹೇಳ್ಬೋದು.
ಸರ್.
ಇತ್ತೀಚೆಗೆ KANNADA ಚಲನಚಿತ್ರಗಳಲ್ಲಿ ಈ ಚಿತ್ರಕಥೆಗಳ ಕೊರತೆಯಿಂದಾಗಿ ಈ ಥರ ಇಲಾಖೆಗಳನ್ನ, ವ್ಯಕ್ತಿಗಳನ್ನ ತಗೊಂಡು ಪ್ರದರ್ಶನ ಮಾಡ್ತಾ ಇದ್ದಾರಾ ಅಥವಾ ಆಸಕ್ತಿ ಕಡಿಮೆ ಇದೆ ಹೇಗೆ?
ಇಲ್ಲ ಸರ್, ಎಲ್ಲರೂ ಬೇರೆ ಭಾಷೆ ಸಿನಿಮಾಗಳಿಗೆ ಈಗ OTT ಬಂದ್ಮೇಲೆ ಬೇರೆ ಭಾಷೆ ಸಿನಿಮಾಗಳನ್ನ ನೋಡಕ್ ಶುರು ಮಾಡಾದ್ಮೇಲೆ ನಮಗೂ ಆ ತರದ ಸಿನಿಮಾಗಳು ಬೇಕು ಅನ್ನೋ ಬೇಡಿಕೆಗಳು ಜಾಸ್ತಿ ಆಗಿದ್ರಿಂದ.
ಈ ತರ ವ್ಯಕ್ತಿಗತವಾದ ಸಬ್ಜೆಕ್ಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡಕ್ ಶುರು ಮಾಡಿದ್ವಿ. ಮುಂಚೆನೂ ಮಾಡ್ತಾ ಇದ್ರು, ಪುಟ್ಟಣ್ಣ ಅವ್ರ ಕಾಲದಿಂದನೂ ಮಾಡ್ತಾ ಇದ್ರು, ಅದೇನು ಹೊಸದಲ್ಲ. ಬಟ್ ಇತ್ತೀಚೆಗೆ ಮಧ್ಯದಲ್ಲಿ ಒಂದಿಷ್ಟು ಕಮರ್ಷಿಯಲ್ ಸಿನಿಮಾಗಳು ಬಂದಾಗಿಂದ ಈ ತರದ್ದೆಲ್ಲೋ ಬ್ಯಾಕ್ ಸ್ಟೆಪ್ ಅಲ್ಲಿ ಇದ್ವಿ ಅಂತ ಅನಿಸ್ತು. ಈಗ ನೀವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೋಡಿದ್ರು ಅದೊಂದು ಶಾಲೆ ಮೇಲೆ ಹೋಗುತ್ತೆ. ಈ ಲಾಫಿಂಗ್ ಬುದ್ಧ ಕೂಡ ಇಡೀ ಒಂದು ಸ್ಟೇಷನ್ ಮೇಲೆ ಹೋಗುವಂತ ಕತೆ.
ಸರ್, ಇಷ್ಟು ದಿನ ಪೋಷಕ ನಟನಾಗಿ ಅಭಿನಯಿಸ್ತಾ ಇದ್ರಿ, ಇವಾಗ ನಾಯಕ ನಟನಾಗಿ ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ. ಸಿನಿಮಾ ಪ್ರಮೋಷನ್ ಆಗಿರ್ಬೋದು, ಮತ್ತೆ ಮೊದಲನೇ ಸಿನಿಮಾ ನಾಯಕ ನಟನಾಗಿ ಮಾಡ್ತಿರೋದ್ರಿಂದ ಭಯ ಕೂಡ ಇರುತ್ತೆ ಅಂತ ಅನ್ಸುತ್ತೆ.
ಸೊ thank you. ನಾನು ನಾಯಕ ಅಂತ ನನಗೆ ನಾನೇ ತಗೊಂಡಿಲ್ಲ, ಹಂಗಾಗಿ ನನಗೆ ಯಾವುದು ಭಯ ಬಂದಿಲ್ಲ ಇನ್ನ. ನಾನು ಪೋಷಕ ನಟ ಮಾಡ್ಬೇಕಾದ್ರೆ ಮೋಸ್ಟ್ಲಿ ಒಂದು 10 ಸೀನ್ ಇರ್ತಾ ಇತ್ತು ಸಿನಿಮಾದಲ್ಲಿ, ಈಗ ಒಂದು 50 ಸೀನ್ ಇದೆ ಅಷ್ಟೇ. ನಾನು ಡಿಫ್ರೆನ್ಸ್ ಅನ್ಕೊಂಡಿರೋದು ಬಿಟ್ರೆ ಯಾವುದೇ ತರದ ನಾಯಕನ ಪಟ್ಟ ತಲೆ ಮೇಲೂ ಇಟ್ಕೊಂಡಿಲ್ಲ, ಎದೆ ಮೇಲೂ ಇಟ್ಕೊಂಡಿಲ್ಲ. ಇಟ್ಕೊಂಡಿದ್ರೆ ನೀವು ಹೇಳಿರೋ ಪದ ಗ್ಯಾರಂಟಿ ಭಯ ಆಗ್ತಿತ್ತು. ನಾನು ಇಡೀ ಒಂದು ವಾರದಿಂದ ಟ್ರಿಪ್ ಮಾಡ್ಕೊಂಡ್ ಬಂದೆ. ನನ್ಗೆಲ್ಲೂ ಕೂಡ ನಾನು ನಾಯಕ ಅನ್ನೋ ಜವಾಬ್ದಾರಿನ ಹೊತ್ತಿದ್ದೀನಿ ಅಂತ ನನ್ಗೆ ಅನ್ಸಿಲ್ಲ. ಯಾಕಂದ್ರೆ ಎಲ್ಲರೂ ಇದ್ರೇನೆ ಸಿನಿಮಾ. ಕ್ಯಾಮ್ರಾಮನ್ ಕೆಟ್ಟದಾಗ ಕೆಲಸ ಮಾಡಿದ್ರು ಆ ಸಿನಿಮಾ ಆಗಲ್ಲ, ಡೈರೆಕ್ಟರ್ ಕೆಟ್ಟದಾಗ ಕೆಲಸ ಮಾಡಿದ್ರು ಸಿನಿಮಾ ಆಗಲ್ಲ, ಕೋ ಆರ್ಟಿಸ್ಟ್ಗಳು ಕೆಟ್ಟದಾಗ ಕೆಲಸ ಮಾಡಿದ್ರು ಸಿನಿಮಾ ಆಗಲ್ಲ. ಸೊ ಹಾಗಾಗಿ ಎಲ್ಲರೂ ಸೇರಿದಾಗಲೇ ಸಿನಿಮಾ ಆಗೋದು. ಇವರೆಲ್ಲರ ಜೊತೆ ನನಗೆ ನಂಬರ್ ಆಫ್ ಸೀನ್ಸ್ ಜಾಸ್ತಿ ಇದೆ ಅಂತ ಅನ್ಕೋತೀನಿ ಅಷ್ಟೇ ಬಿಟ್ರೆ, ಸೊ ಅದೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡುವಂತ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅಂದ್ರೆ ಅಲ್ಲಿ ನೀವು ಪೋಷಕ ನಟ ಮಾಡ್ಬೇಕಾದ್ರೂ ನೀವು ಮಾಡುವಂತ ಕ್ಯಾರೆಕ್ಟರ್ ನೀವು ಜಸ್ಟಿಫೈ ಮಾಡ್ಲೇಬೇಕು. ಇಲ್ಲಿ ನಾಯಕ ಅನ್ನೋದಕ್ಕಿಂತ ಆ ಪ್ರಮುಖ ಪಾತ್ರದಲ್ಲಿ ಬರುವಂತ ಗೋವರ್ಧನ ಅನ್ನೋ ಕ್ಯಾರೆಕ್ಟರ್ ಅದಕ್ಕೂ ಅಷ್ಟೇ ಜಸ್ಟಿಫೈ ಮಾಡ್ಬೇಕು. ಸೊ ನಾನೇನು ಪ್ರೆಷರ್ ತಗೊಂಡಿಲ್ಲ ಅಂತ.
ಸರ್, ಈಗ ರಿಷಬ್ ಶೆಟ್ಟಿ ಅವರು ಈ ಚಿತ್ರದ ನಿರ್ಮಾಣ
ಸರ್, ಡೈರೆಕ್ಟರ್ ಔಟ್ಪುಟ್ ತೆಗಿತೀನಿ ಅಂತ ಚೆನ್ನೈಗೆ ಹೋಗಿದ್ದಾರೆ. ಇಲ್ಲಾಂದ್ರೆ ಅವ್ರು ನಿಜ ಬಾಯಿ ಬಿಡಿಸ್ತಾ ಇದ್ದೆ. ಪ್ರೆಸ್ ಮೀಟ್ ಅಲ್ಲೂ ಹೇಳಿದ್ರು ಕೂಡ. ನಾನು ಇದೇ ಪ್ರಶ್ನೆ ಕೇಳಿದ್ದೆ, ನಾನೆಲ್ಲೋ ಆಚೆ ಇದ್ದೆ, ನನಗೆ ಫೋನ್ ಬಂತು, ಶೆಟ್ರೆ ಅರ್ಜೆಂಟ್ ಆಫೀಸಿಗೆ ಬನ್ನಿ ಅಂತ. ನಾನು ಸೀದಾ ಹೋದೆ. ಅದಕ್ಕಿಂತ ಮುಂಚೆ ಸರ್ಕಾರಿ ಟೈಮಲ್ಲೇ ಭರದ್ವಾಜ್ ಈ ಕಥೆನ ಬರ್ದಿದ್ರು ಲಾಫಿಂಗ್ ಬುದ್ಧ. ಸೊ ಅದ್ರದ್ದು ಬಡ್ಜೆಟ್ ಮಾಡಿದ್ವಿ. ಬಡ್ಜೆಟ್ ನಾನ್ ಮಾಡೋ ಥರ ಇರ್ಲಿಲ್ಲ, ಅದು ತುಂಬಾ ದೊಡ್ಡ ಬಡ್ಜೆಟ್ ಇತ್ತು. ಸೊ ನಾವು ಇದಕ್ಕೆ ಕೈ ಹಾಕಿದ್ರೆ ಕೈ ಸುಟ್ಕೋತೀವಿ ಅನ್ನೋದು ಗೊತ್ತಿತ್ತು, ನಾನು ಅದ್ರ ಆಸೆ ಬಿಟ್ಟಿದ್ದೆ. ಬಟ್ ಫೋನ್ ಮಾಡ್ಬಿಟ್ಟು ರಿಷಬ್ ಇಲ್ಲ ನೀನ್ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು, ಲಾಫಿಂಗ್ ಬುದ್ಧ ನೀನೇ ಹೀರೋ, ವೆಯ್ಟ್ ಗೇನ್ ಮಾಡಕ್ ಶುರು ಮಾಡು ಅಂತಂದ. ನಾನು ಹೇಳಿದೆ, ಯಾವ ನಂಬಿಕೆ ಮೇಲೆ ನನ್ನ ಮೇಲೆ ಇಷ್ಟೊಂದು ದುಡ್ಡು ಹಾಕ್ತೀಯಪ್ಪ ಅಂದೆ. ನಿನ್ ಮೇಲೆ ಆಗ್ತಿಲ್ಲ, ಕತೆ ಮೇಲೆ ನಂಬಿಕೆ ಇದೆ ನನಗೆ, ಅದಕ್ಕೆ ಆಗ್ತಿರೋದು, ಮುಚ್ಕೊಂಡು ಕೆಲಸ ಮಾಡೋ ಅಂತ. ಇಷ್ಟೇ ಆಗಿದೆ ಸರ್. ಎಸ್ ಸರ್, ಸಮಾಜದಲ್ಲಿ every coin has two faces ಅಂದಂಗೆ ಸಮಾಜಕ್ಕೆ ಎರಡು ಮುಖ ಇದ್ದೇ ಇರುತ್ತೆ ಸರ್. ನಾವು ಅದನ್ನ ಮುಂಚೆ distributors A centre, B centre, C centre, D centre ಅಂತ ಡಿವೈಡ್ ಮಾಡಿದ್ರು. ಇವತ್ತಿಗೆ ನಾವು ಅದನ್ನ multiplex audience, single screen audience ಅಂತ ಡಿವೈಡ್ ಮಾಡ್ಕೊಂಡಿದೀವಿ. ಸೊ ನನಗೆ ಕೇಳಿದ್ರೆ ಸರ್, ಬರೀ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಸಿನಿಮಾ ಬರ್ತಾ ಹೋದ್ರೆ ಈ ಸಿಂಗಲ್ ಸ್ಕ್ರೀನ್ ಆಡಿಯನ್ಸ್ ಸಿನಿಮಾ ಕಡೆ ಅಂದ್ರೆ ಈ ತರದ ಸಬ್ಜೆಕ್ಟ್ಗಳನ್ನ ನೀವು ತಗೊಂಡ್ಬಂದಾಗ ಸಿಂಗಲ್ ಸ್ಕ್ರೀನ್ಗೆ ಆಡಿಯನ್ಸ್ ಬರಲಿಲ್ಲ ಅಂದ್ರೆ ಥಿಯೇಟರ್ಗಳು ಮುಚ್ಚುವಂತ ಪರಿಸ್ಥಿತಿ ಬರುತ್ತೆ. ಇವತ್ತು ಯಾಕೆ ಕಮರ್ಷಿಯಲ್ ಸಿನಿಮಾಗಳು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಥಿಯೇಟರ್ಗಳನ್ನ ಉಳಿಸ್ಕೊಳ್ಳೋ ಕಾರಣಕ್ಕೆ ನಮ್ಗೆ ಕಮರ್ಷಿಯಲ್ ಸಿನಿಮಾಗಳು ಬೇಕೇ ಬೇಕು. ಯಾಕಂದ್ರೆ ಎಲ್ಲಾ ವರ್ಗದ ಜನರು ನನಗಿಷ್ಟ ಆಗೋ ತರದ ಸಿನಿಮಾ ಅವ್ರಿಗೆ ಇಷ್ಟ ಆಗೋ ಥರದ ಸಿನಿಮಾನು ಕೆಲವು ಸರಿ ಮಾಡಬೇಕಾಗುತ್ತೆ. ಸೊ ಅವೆರಡನ್ನೂ ಬ್ರಿಡ್ಜ್ ಮಾಡಿದಾಗ ಕಾಂತಾರ ಥರದ್ದು ಒಂದು ಸಕ್ಸಸ್ ಆಗುತ್ತೆ ಅಂತ ಅನ್ಸುತ್ತೆ.
ಏನೋ ತಯಾರಿ ಆಗಿದೆ ಅಂತ ನೀವು ಹೇಳೋ.
ಈಗ ರಕ್ಷಿತ್ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ರಿಷಬ್ ಶೆಟ್ಟಿ ಕಾಂಬಿನೇಷನ್ ಯಾವಾಗ ಬರ್ಬೋದು?
ಸರ್, ಒಂಥರ ಕಪ್ಪೆ ತಕ್ಕಡಿಗೆ ಹಾಕ್ದಂಗಾಗಿದೆ. ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಮಾತಾಡಕ್ಕೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ಮೇಲೆ ಮಾತಾಡಕ್ಕೆ ಸಿಕ್ಕಿಲ್ಲ ಇನ್ನ ಅವ್ನು ನನಗೆ. ನಾನು ಬರೀ ಫೋನಲ್ಲೇ ಇದ್ದೀನಿ ಅವನ ಜೊತೆ ಮಾತುಕತೆಯಲ್ಲಿ, ಅಂದ್ರೆ ಡೈರೆಕ್ಟ್ ಆಗಿ ಮೀಟ್ ಮಾಡೋಕ್ಕಾಗಿಲ್ಲ. ಅವನು ಕಾಂತಾರದಲ್ಲಿ ಬ್ಯುಸಿ ಇದ್ದಾನೆ. ರಿಚರ್ಡ್ ಆಂಟೋನಿ, ರಕ್ಷಿತ್ ಲೊಕೇಶನ್ ಹಂಟಿಂಗ್ ಅಲ್ಲಿ ಅವನು ಬ್ಯುಸಿ ಇದ್ದಾನೆ. ಅಂಡ್ ರಾಜು ಮಲಯಾಳಂ ಇಂಡಸ್ಟ್ರಿಗೆ ಹೋಗಿ ಸೇರ್ಕೊಂಡಿದ್ದಾನೆ. ಸೊ ನಾನು ಒಬ್ಬನೇ ಈಗ ಸದ್ಯ KARNATAKAದಲ್ಲಿ ಅಲಿತಾ ಇದ್ದೀನಿ. ವಾಪಸ್ ಬಂದ್ಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಸಿನಿಮಾ ಮಾಡೋ ಆಸೆ ಅಂತೂ ಇದೆ ಸರ್. ಬಟ್ ಯಾವಾಗ ಕೈ ಕೂಡ ಬರುತ್ತೆ ಗೊತ್ತಿಲ್ಲ.
ಸರ್, ಜನಗಳ ಒಂದು ಮಾತು ಏನು ಅಂದ್ರೆ, ಈ ಶೆಟ್ಟರ ಗ್ಯಾಂಗ್ ನಲ್ಲಿ ಬರೀ ಮಂಗಳೂರಿನ ಕಲಾವಿದರಿಗೆ ಜಾಸ್ತಿ ಒತ್ತು ಕೊಡ್ತಾರೆ ಅಂತ. ಈ ಚಿತ್ರದಲ್ಲಿ ಆ ತರ ಇದೆಯಾ ಅಥವಾ ಎಲ್ಲಕ್ಕೂ ಒತ್ತು ಕೊಟ್ಟಿದ್ದಾರೆ?
ಸರ್, ಯಾವ ಸಿನಿಮಾದಲ್ಲೂ ಅದಾಗಿಲ್ಲ ಸರ್. ಏನಾಗುತ್ತೆ ಅಂದ್ರೆ, ಇನ್ವಿಟೇಷನ್ ಕಾರ್ಡ್ ಬರ್ತದಲ್ಲ, ಇನ್ವಿಟೇಷನ್ ಕಾರ್ಡ್ ಅಲ್ಲಿ ನಾವು ಬೇರೆ ಎಲ್ಲ ಮ್ಯಾಟರ್ ಬಿಟ್ಬಿಡ್ತೀವಿ. ಗಂಟು ಹೆಣ್ಣಿನ ಹೆಸರು ಮಾತ್ರ ಓದ್ತೀವಿ, ಛತ್ರದ ಹೆಸರು ಓದ್ತೀವಿ, ಡೇಟ್ ಓದ್ತೀವಿ, ಅಷ್ಟೇ ಸರ್ ಮ್ಯಾಟರ್. ಇಲ್ಲೂ ಆಗೋದಷ್ಟೇ. ಯಾವುದೇ ಸಿನಿಮಾ ಬಂದಾಗ ಮೇಲ್ಗಡೆ ನಿರ್ದೇಶಕರ ಹೆಸರಲ್ಲಿ ಶೆಟ್ಟಿ ಇರುತ್ತೆ, ನಟನ ಹೆಸರಲ್ಲಿ ಶೆಟ್ಟಿ ಇರುತ್ತೆ. ಸೊ ಅದು ಹೈಲೈಟ್ ಆಗ್ಬಿಡುತ್ತೆ. ಪ್ರಮೋದ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಮೂರು ಓದಿದ ತಕ್ಷಣ ಮಿಕ್ಕಿದವರೆಲ್ಲ ಶೆಟ್ರು ಅಂತ ಕಾಮನ್ ಆಗಿ ಹಾಕೊಂಡ್ಬಿಡ್ತಾರೆ. ಅಚ್ಯುತಾನ ಇದಕ್ಕೊಂದು ಮಾತು ಹೇಳಿದ್ರು, ನನ್ನನ್ನು ಶೆಟ್ರು ಮಾಡ್ಬಿಟ್ಟಿದಾರಪ್ಪ ಇಂಡಸ್ಟ್ರಿಗೆ ಬಂದ್ಮೇಲೆ ನಿಮ್ ಜೊತೆ ಆಕ್ಟಿಂಗ್ ಮಾಡಿ ಮಾಡಿ ಅಂತ. ಕಿಶೋರ್ ಸರ್ ರೀಸೆಂಟ್ ಆಗಿ ಯಾವ್ದೋ ಒಂದು ಮಾತಿಗೆ ಹೇಳ್ತಾರೆ, ನನ್ನನ್ನು ಕಿಶೋರ್ ಶೆಟ್ಟಿ ಮಾಡ್ಕೊಂಡ್ಬಿಡಿ. ಸೊ ಹಾಗೆ ಏನಿಲ್ಲ ಸರ್, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಮೋಸ್ಟ್ಲಿ ಹೈಲೈಟಿಂಗ್ ಮೂರು ಹೆಸರುಗಳು ಮಾತ್ರ ನಿಮ್ಗೆ ಹಂಗೆ ಕಾಣುತ್ತೆ ಬಿಟ್ರೆ ನಿಮ್ಗೆಲ್ಲರೂ ಬೇರೆ ಬೇರೆ ಊರಿನವರು. ಇಲ್ಲೇ ಇಲ್ಲೇ ತಗೋಬಹುದು. ಮೈಸೂರವ್ರು ಇದ್ದಾರೆ, ದಾವಣಗೆರೆಯವರು ಇದ್ದಾರೆ, ಇವನು ಕಾಸರಗೋಡವನಿದ್ದಾನೆ, ಅವನು ಬೆಂಗಳೂರವನಿದ್ದಾನೆ.
ಮೈಸೂರಿನವ್ರು ರಂಜನ್ ಶೆಟ್ಟಿ ಮಾಡ್ಬಿಟ್ಟಿದ್ರಲ್ಲ.
ಅವ್ರು ಶೆಟ್ಟಿ ಅಂತ ಗೊತ್ತಾಗಿದ್ರೆ ಮುಂಚೆನೆ ತೆಗೆದಾಕ್ಬಿಡ್ತಾ ಇದ್ವಿ ಸರ್.
ಇಲ್ಲ, ಎಲ್ಲರೂ ಚಾನ್ಸ್ ಕೊಟ್ಟ ನಂತರ ಗೊತ್ತಿಲ್ಲ, ಕಾಲೇಜ್
ಚಾನ್ಸ್ ಕೊಟ್ಮೇಲೆ ನಾನು ಶೆಟ್ರು ಅಂತಂದ್ರು.
ಗೊತ್ತಾಗಿಲ್ಲ.
ಅಲ್ಲಿವರೆಗೂ ಬರೀ ಮೈಸೂರವ್ರು ಅಂತ ಮಾತ್ರ ಗೊತ್ತಿತ್ತು.
ರಂಜನ್ ಶೆಟ್ಟಿ ಅಂತಂದಾಗ ಇವ್ರು ಮಂಗಳೂರಿನವರೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಹಂಗ ಇಲ್ಲ ಇಲ್ಲ, ಇವ್ರು ಮೈಸೂರಿನವ್ರು ಸರ್.
ನಾ mysuru.
ತುಂಬಾ ಜನಕ್ಕೆ ಮನೆಯಲ್ಲಿ ಲಾಫಿಂಗ್ ಬುದ್ಧ ಇಟ್ಕೊಂಡಿರ್ತಾರೆ. ರೀಸನ್ ಏನು ಅಂತ ಕೇಳಿದ್ರೆ, ಅದು ಯಾರಿಗೂ ಕೊಡ್ಬೇಕು, ನಾವು ತಗೋಬಾರ್ದು ಅನ್ನೋದಿದೆ. ಲಾಫಿಂಗ್ ಬುದ್ಧ ಯಾರಾದ್ರೂ ಗಿಫ್ಟ್ ಮಾಡ್ಬೇಕು, ನಾವು ತಗೋಬಾರ್ದು. ಅಂಡ್ ಅದನ್ನ ಇಟ್ಕೊಂಡ್ರೆ ದುಡ್ಡು ಬರುತ್ತೆ ಅಂತ ಜನರಿಗೆ. ಆಕ್ಚುಲಿ ಅದಲ್ಲ, ಲಾಫಿಂಗ್ ಬುದ್ಧ ಅನ್ನುವಂಥವನು ನಗುವನ್ನ ಹಂಚ್ತಾನೆ, ಖುಷಿಯನ್ನ ಹಂಚ್ತಾನೆ. ಅದಕ್ಕೋಸ್ಕರ ಅದನ್ನ ಒಬ್ಬರಿಂದ ಇನ್ನೊಬ್ಬರು ಗಿಫ್ಟ್ ಪಡಿತಾರೆ. ಅದು ನಮ್ಮ ಮನೇಲಿ ಇರುತ್ತೆ. ಅದರ ಸಾರಾಂಶ ಏನು ಅಂದ್ರೆ, ಯಾವ ಮನೆಯಲ್ಲಿ ನಗು, ಖುಷಿ, ನೆಮ್ಮದಿ ಇರುತ್ತೆ, ಅವನು ಕೆಲಸದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾನೆ. ಕೆಲಸದ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದಾಗ ಇನ್ಕಮ್ ಜಾಸ್ತಿ ಬರುತ್ತೆ, ಹಂಗಾಗಿ ದುಡ್ಡು ಬರುತ್ತೆ. ಸೊ ಡೈರೆಕ್ಟ್ ಆಗಿ ಲಾಫಿಂಗ್ ಬುದ್ಧ ಮನೇಲಿ ಇಟ್ಟಿದ ತಕ್ಷಣ ದುಡ್ಡು ಬರಲ್ಲ. So this is a connection. So ಅವನು ನಗುವನ್ನ ಹಂಚ್ತಾನೆ, ಖುಷಿಯನ್ನ ಹಂಚ್ತಾನೆ. ಇಲ್ಲೂ ಕೂಡ ನಮ್ಮ ಸಿನಿಮಾದಲ್ಲಿ ಲಾಫಿಂಗ್ ಬುದ್ಧ ಕ್ಯಾರೆಕ್ಟರ್, ಗೋವರ್ಧನ ಅನ್ನುವಂತ ಏನ್ ಕ್ಯಾರೆಕ್ಟರ್ ಇದೆ, ಅವನು ಕೂಡ ಸ್ಟೇಷನ್ ತುಂಬಾ ನಗುವನ್ನ ಹಂಚ್ತಾನೆ, ಖುಷಿಯನ್ನ ಹಂಚ್ತಾನೆ. ಸ್ಟೇಷನ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಕೈದಿಗಳಾಗಿರ್ಬೋದು, ಅವ್ರ ಜೊತೆನೂ ಹಾಗೆ ಬಿಹೇವ್ ಮಾಡ್ತಾನೆ. ಸೊ ಹಾಗಾಗಿ ಇದು ಲಾಫಿಂಗ್ ಬುದ್ಧ. ನೋಡಕ್ಕೂ ಹಂಗೆ ಇರುತ್ತೆ ನೋಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.